ಸುಶ್ರಾವ್ಯವಾಗಿ ಹೊರಹೊಮ್ಮುವ ಸಂಗೀತ, ರಾಗ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುವ ಕಲಾವಿದರು, ಇದರ ಮೋಡಿಗೆ ಒಳಗಾಗಿ ಕುಣಿದು ಕುಪ್ಪಳಿಸಿದ ಯುವ ಸಮೂಹ. ಇಂತಹದ್ದೊಂದು ಅಪರೂಪದ ದೃಶ್ಯ ದಾವಣಗೆರೆಯಲ್ಲಿ ನಡೆದ ರಾಜ್ಯಮಟ್ಟದ ಯುವಜನೋತ್ಸವದಲ್ಲಿ ಮೇಳೈಸಿತ್ತು. ರಾಜ್ಯಮಟ್ಟದ ಯುವಜನೋತ್ಸವ ನಾಲ್ಕನೇ ಬಾರಿಗೆ ದಾವಣಗೆರೆಯಲ್ಲಿ ನಡೆಯಿತು. ನಗರದ ನಾಲ್ಕು ಭಾಗಗಳಲ್ಲಿ ಉತ್ಸವ ನಡೆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ಸವಕ್ಕೆ ಚಾಲನೆ ನೀಡುತ್ತಿದ್ದಂತೆ ಸ್ಪರ್ಧೆಗಳು ಆರಂಭವಾದವು. ಆ ಬಳಿಕ ಸಾಂಸ್ಕೃತಿಕ ಲೋಕವೊಂದು ಅನಾವರಣಗೊಂಡಿತು. ಬಿಐಟಿ ಇಂಜಿನಿಯರಿಂಗ್ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಿದ್ದ ಜನಪದ ನೃತ್ಯ ಮನಸೂರೆಗೊಂಡಿತು. ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಗಳ ಕಲಾತಂಡಗಳು ಜನಪದ ನೃತ್ಯಗಳನ್ನು ಪ್ರದರ್ಶಿಸಿದವು. ಕೋಲಾರ ತಂಡ ಕೋಳಿ ಜೂಜಾಟದ ಕುರಿತು ಜನಪದ ಗೀತೆಯನ್ನು ನೃತ್ಯದೊಂದಿಗೆ ಪ್ರದರ್ಶಿಸಿದ್ದು ಗಮನ ಸೆಳೆಯಿತು. ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡ Karnataka ದ ಕೆಲ ಭಾಗಗಳಲ್ಲಿ ಪ್ರಚಲಿತದಲ್ಲಿರುವ ಕೋಳಿ ಪಂದ್ಯ ಗ್ರಾಮೀಣ ಭಾಗದಲ್ಲಿನ ಮೋಜಿನ ಆಟವನ್ನು ವೇದಿಕೆಗೆ ತಂದ ರೀತಿ ವಿಶಿಷ್ಟವಾಗಿತ್ತು. ಬಾಗಲಕೋಟೆ ತಂಡ ಕರಗ, ಚಿತ್ರದುರ್ಗ ಜಿಲ್ಲಾ ತಂಡ ಕೂಡ ಡೊಳ್ಳು ಕುಣಿತದೊಂದಿಗೆ ಮೋಡಿ ಮಾಡಿತು. ಕಲಬುರಗಿ ಯಲ್ಲಮ್ಮನ ನೃತ್ಯ, ಚಿಕ್ಕಮಗಳೂರು ವೀರಗಾಸೆ, ಬೀದರ್ ಲಂಬಾಣಿ ನೃತ್ಯ, ಶಿವಮೊಗ್ಗ ಪೂಜಾ ಕುಣಿತ, ತುಮಕೂರು ಹಾಗೂ ದಾವಣಗೆರೆ ತಂಡ ಕಂಸಾಳೆ ನೃತ್ಯ ಪ್ರದರ್ಶಿಸಿದವು. ಯುವಜನೋತ್ಸವದ ಅಂಗವಾಗಿ ನಡೆದ ಕಲಾಮೇಳ ಮೆರವಣಿಗೆ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪರಿಚಯಿಸಿತು. ಸಂಸದೆ ಪ್ರಭಾ ಮಲ್ಲಿಕಾರ್ಜುನ ಮೆರವಣಿಗೆಗೆ ಚಾಲನೆ ನೀಡಿದರು. ಕರ್ನಲ್ ಎಂಬಿ ರವೀಂದ್ರನಾಥ್ ವೃತ್ತದಿಂದ ಆರಂಭವಾದ ಮೆರವಣಿಗೆ ರಿಂಗ್ ರಸ್ತೆಯ ಮೂಲಕ ಸಾಗಿ ಎಂಬಿಎ ಕಾಲೇಜು ಮೈದಾನ ಸೇರಿತು. ರಾಜ್ಯದ ಹಲವು ಜಿಲ್ಲೆಗಳಿಂದ ಆಗಮಿಸಿದ್ದ ಸ್ಪರ್ಧಾಳುಗಳು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಪಂಜಾಬಿನ ಭಾಂಗ್ರಾ, ಮಹಾರಾಷ್ಟ್ರದ ಲಾವಣಿ, ಮಧ್ಯಪ್ರದೇಶದ ಬದಾಯಿ ನೃತ್ಯ ಕಲಾತಂಡಗಳು ಮೆರವಣಿಗೆಯ ಪ್ರಮುಖ ಆಕರ್ಷಣೆಯಾಗಿದ್ದವು.
ಯುವಜನೋತ್ಸವವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧೆಡೆಯಿಂದ ಜನರು ಬಂದಿದ್ದರು. ಇವರಿಗೆ ಮುದ ನೀಡುವ ಉದ್ದೇಶದಿಂದ ಎಂಬಿಎ ಕಾಲೇಜು ಮೈದಾನದಲ್ಲಿ ವಾಲ್ ಕ್ಲೈಂಬಿಂಗ್ಗೆ ಅವಕಾಶ ಕಲ್ಪಿಸಲಾಗಿತ್ತು. ಕೃತಕ ಗೋಡೆ ಏರಿದವರು ಹಗ್ಗದೊಂದಿಗೆ ಕ್ಷಣಾರ್ಧದಲ್ಲಿ ಭೂಮಿಗೆ ಇಳಿದು ಪುಳಕಗೊಂಡರು. ಕುಂದವಾಡ ಮತ್ತು ಕೊಂಡಜ್ಜಿ ಕೆರೆಯಲ್ಲಿ ಜಲಸಾಹಸ ಕ್ರೀಡೆಗಳನ್ನು ಜನರಲ್ ತಿಮ್ಮಯ್ಯ ಅಕಾಡೆಮಿ ಸಹಕಾರದಿಂದ ಆಯೋಜಿಸಲಾಗಿತ್ತು. ಕುಂದವಾಡ ಕೆರೆಯಲ್ಲಿ ಕಯಾಕಿಂಗ್, ಕೆನೋಯಿಂಗ್ ಕ್ರೀಡೆ ಹಾಗೂ ಜೆಟ್ ಸ್ಕೀಯನ್ನು ಕೊಂಡಜ್ಜಿ ಕೆರೆಯಲ್ಲಿ ನಡೆಸಲಾಯಿತು.
ಇಲ್ಲಿ ಬಂದಮೇಲೆ ವಾಲ್ ಕ್ಲೈಂಬಿಂಗ್ ಮಾಡಿದೆ. ದಾವಣಗೆರೆಯಲ್ಲಿ ಯುವಜನೋತ್ಸವ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೆ ಚಾನ್ಸ್ ಸಿಕ್ತು ಮತ್ತು ಚೆನ್ನಾಗಿತ್ತು ಅನುಭವ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಮೇಲೆ ಹೋಗ್ತಾ ಹೋಗ್ತಾ ಭಯ ಆಯಿತು, ಹಾಗೆ ಕೈ ನೋವು ಬಂತು. ಮತ್ತು ಒಟ್ಟಾರೆ ಚೆನ್ನಾಗಿತ್ತು. ಒಳ್ಳೊಳ್ಳೆ ಯೂಸ್ಫುಲ್ ಆದ ಕ್ರೀಡೆಗಳೆಲ್ಲ ಇಲ್ಲಿ ಮಾಡಿದರು. ಸ್ಕೌಟ್ ಆ್ಯಂಡ್ ಗೈಡ್ಸಿಗೆ ಸೇರಿದ್ದು ಸಾರ್ಥಕ ಆಯಿತು ಅಂತ ಅನಿಸ್ತು ಸರ್ ಇಲ್ಲಿ ಬಂದಾದ್ಮೇಲೆ.
ಸಂಗೀತ ನಿರ್ದೇಶಕ ಮಣಿಕಾಂತ್ ಕದ್ರಿ ಅವರ ಸಂಗೀತಕ್ಕೆ ಬೆಣ್ಣೆನಗರಿ ಜನರು ಮನಸೋತರು. ಬಾಲಿವುಡ್ ಗಾಯಕಿ ಹಂಸಿಕಾ ನಾಯರ್ ಅವರ ಚಮ್ಮಕ್ ಚಲ್ಲೋ ಗೀತೆ ಚಳಿಯಲ್ಲೂ ಕಿಚ್ಚು ಹಚ್ಚಿತು. ಮಣಿಕಾಂತ್ ಕದ್ರಿ ಕಂಠಸಿರಿಯಲ್ಲಿ ಹಲವು ಗೀತೆಗಳು ಮೋಡಿ ಮಾಡಿದವು. ಸಮಾರೋಪ ಸಮಾರಂಭಕ್ಕೂ ಮುನ್ನ ಹೊರ ರಾಜ್ಯಗಳ ಕಲಾತಂಡಗಳು ಜನಮನ ರಂಜಿಸಿದವು. ಮಹಾರಾಷ್ಟ್ರದ ಲಾವಣಿ ನೃತ್ಯವನ್ನು ಮುಂಬೈ ಕಲಾತಂಡ ಪ್ರದರ್ಶನ ನೀಡಿದ ರೀತಿ ಮೈಮನ ರೋಮಾಂಚನಗೊಳಿಸಿತು. ಹಾಡಿಗೆ ಯುವತಿಯರ ತಂಡ ಹೆಜ್ಜೆ ಹಾಕಿದ ಪರಿಯನ್ನು ಕಂಡು ಪ್ರೇಕ್ಷಕರು ಸಂಭ್ರಮಿಸಿದರು.